gruhalakshmi ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತ ಖುದ್ದು ಸರ್ಕಾರದಿಂದ ಮಾಧ್ಯಮ ಪ್ರಕಟಣೆಯಲ್ಲಿ ಏನೆಲ್ಲ ಘೋಷಣೆ ಮಾಡಲಾಗಿದೆ. ಹೌದು ವೀಕ್ಷಕರೇ, ಇವತ್ತು ನಾವು ನಿಮಗೆ ವಿತ್ ಪ್ರೂಫ್ ಸಾಕ್ಷಿ ಸಮೇತ gruhalakshmi_yojana ನಾಲ್ಕು ಸಾವಿರ ರೂಪಾಯಿ ಎರಡು ಕಂತು ಹಣ ಬರೋದ್ರ ಬಗ್ಗೆ ಸರ್ಕಾರ ಬಿಟ್ಟಿರೋ ಮಾಹಿತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಹಾಗೆ ಎಲ್ಲ ಅನ್ನಭಾಗ್ಯ ಬಿ ಪಿ ಎಲ್ ಕಾರ್ಡ್ ಇದ್ದ ಫಲಾನುಭವಿಗಳಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಆಹಾರ ಕಿಟ್ ವೀಕ್ಷಕರೇ, ಇದರಲ್ಲಿ ಅಗತ್ಯ ಆಹಾರ ಸಾಮಗ್ರಿಗಳು ಇರಲಿವೆ ಅಂತ ಹೇಳಲಾಗಿದೆ. ನಿಮ್ಮ ಮನೆಯ ಗೋಡೆಗಳ ಮೇಲೆ ಈ ತರ ಸ್ಟಿಕರ್ ಅಂಟಿಸಿದರೆ ನಡೆಯಲಿದೆ ಕರ್ನಾಟಕದಲ್ಲಿ ಇಪ್ಪತ್ತೆರಡನೇ ತಾರೀಕಿನಿಂದ ಸಮೀಕ್ಷೆ. ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಕೇಳ್ತಾರೆ ಮತ್ತೆ ಏನೆಲ್ಲ ನೀವು ರೆಡಿ ಇಡಬೇಕು, ಸರ್ಕಾರದಿಂದ ಖುದ್ದು ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಇದರ ಬಗ್ಗೆ, ಅದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ. ಇನ್ನು ಹದಿನೆಂಟು ದಿನ ಶಾಲೆಗಳಿಗೆ ರಜೆ ಘೋಷಣೆ ವೀಕ್ಷಕರೇ. ಹೌದು, ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಎಲ್ಲಾ ವಿದ್ಯಾರ್ಥಿಗಳಿಗೂ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಹದಿನೆಂಟು ದಿನಗಳ ಕಾಲ ಶಾಲೆಗಳಿಗೆ ರಜೆ ಘೋಷಣೆ. ಮತ್ತೆ ವೀಕ್ಷಕರೇ, ನೀವು ಕೂಡ ಏನಾದ್ರೂ ಮೊಬೈಲ್ ಫೋನ್ ಬಳಕೆ ಮಾಡ್ತಾ ಇದ್ದು ಬ್ಯಾಂಕ್ ಅಕೌಂಟ್ ಬಳಕೆ ಮಾಡ್ತಾ ಇದ್ರೆ ನಿಮಗೆ ಒಂದು ಹೊಸ ನಿಯಮ ವೀಕ್ಷಕರೇ, ಅದರ ಬಗ್ಗೆನೂ ಕೂಡ ಮಾಹಿತಿ ನೋಡ್ತಾ ಹೋಗೋಣ. ಎದಕ್ಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ, ಮತ್ತೆ ನಾಳೆಯಿಂದ ಹೊಸ ನಿಯಮಗಳ ಬಗ್ಗೆ, ಮತ್ತೆ ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಒಂದು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮತ್ತೆ ಸಿನಿ ಪ್ರಿಯರಿಗೂ ಕೂಡ ಒಂದು ಸಿಹಿ ಸುದ್ದಿ, ಎರಡ್ನೂರು ರೂಪಾಯಿ ದರ ಟಿಕೆಟ್ ಮೀರುವಂತಿಲ್ಲ ಅಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದು ಈಗ ಚಾಲನೆಗೆ ಬಂದಿದೆ. ಬನ್ನಿ ಈಗ ಒಂದೊಂದಾಗಿ ಮಾಹಿತಿ ನೋಡ್ತಾ ಹೋಗೋಣ. ನಾವು ನಿಮಗೆ ಮೊದಲೇ ಹೇಳಿರೋ ಹಾಗೆ ಈಗಾಗಲೇ ಇಪ್ಪತ್ತೊಂದನೇ ಕಂತಿನವರೆಗೂ ಹಣ ಜಮೆ ಆಗಿದೆ. ಈಗ ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತು ಬಾಕಿ ಇದೆ ಅಂತ ಅದನ್ನೇ ಈಗ ಮಾಧ್ಯಮ ಪ್ರಕಟಣೆಯಲ್ಲಿ ಖುದ್ದು ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ. ಸಾಕ್ಷಿ ಸಮೇತ ನಿಮಗೆ ತೋರಿಸ್ತಾ ಇದ್ದೀವಿ. ನೀವು ಕೂಡ gruhalakshmi_yojana ಫಲಾನುಭವಿಗಳಾಗಿದ್ದರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೆ ಇಪ್ಪತ್ತೊಂದನೇ ಕಂತು ಹಣ ಬಂದಿದ್ದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಹಣ ಬಂದಿಲ್ಲ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು, ಇಲ್ಲಿ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಇಪ್ಪತ್ತೊಂದನೇ ಕಂತುಗಳ ಹಣವನ್ನ ಜಮೆ ಮಾಡಿದ್ದೇವೆ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು ಈಗಾಗಲೇ ಇಪ್ಪತ್ತೊಂದನೇ ಕಂತು ಹಣವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತಾನೂ ಕೂಡ ಒಂದು ಮಾಧ್ಯಮ ಪ್ರಕಟಣೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇಲ್ಲಿವರೆಗೂ ಇಪ್ಪತ್ತೊಂದು ಕಂತುವನ್ನ ಬ- ಜಮೆ ಮಾಡಿದ್ದೀವಿ. ಈಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದ್ದು ಬಾಕಿ ಇದೆ ಅಂತ ಇಲ್ಲಿ ಬರೆಯಲಾಗಿದೆ. ಅಂದ್ರೆ ಜೂನ್ ಮತ್ತು ಜುಲೈ ತಿಂಗಳ ಹಣ ಕ್ಲಿಯರ್ ಆಗಿದೆ ಅಂತ ಸರ್ಕಾರದಿಂದ ಒಂದು ಮಾಹಿತಿ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ನಿಮ್ಮ ಪ್ರಕಾರ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಪಬ್ಲಿಕ್ ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಜೂನ್ ಮತ್ತು ಜುಲೈ ತಿಂಗಳ ಕಂತು ಹಣ gruhalakshmi ಹಣ ಬಂದಿದೆಯಾ? ಮತ್ತೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಎಲ್ಲ ಗೃಹಲಕ್ಷ್ಮಿಯವರು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಅಲ್ಲಿ ಎಷ್ಟು ಕಂತು ನಿಮಗೆ ಜೂನ್ ಮತ್ತು ಜುಲೈ ತಿಂಗಳದ್ದು ಬರ್ಬೇಕಾ, ಇನ್ನು ಬಂದಿಲ್ವಾ, ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನಾವು ನಿಮಗೆ ಆ, ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀವಿ. ಜೊತೆಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ, ಅಂದ್ರೆ ಗೊತ್ತಾಗುತ್ತೆ ಯಾವ ಊರಿನಿಂದ ನಿಮಗೆ gruhalakshmi ಹಣ ಬಂದಿಲ್ಲ ಅಂತ. ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ ವೀಕ್ಷಕರೇ. ಅದೇ ತರ ಇಲ್ಲಿ ಒಟ್ಟು ಇಪ್ಪತ್ತೊಂದು ಕಂತು ಅಂದ್ರೆ ನಲವತ್ತೆರಡು ಸಾವಿರ ರೂಪಾಯಿ ಹಣವನ್ನ ಇಲ್ಲಿವರೆಗೂ ಜಮೆ ಮಾಡಿದ್ದೀವಿ ಅಂತ ಖುದ್ದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಶೀಘ್ರವೇ ಬಿಡುಗಡೆ ಮಾಡ್ತೀವಿ ಮತ್ತೆ ಜಮೆ ಕೂಡ ಮಾಡ್ತೀವಿ ಅಂತ ಇಲ್ಲಿ ಹೇಳಲಾಗಿದೆ. ಮೋಸ್ಟ್ಲಿ ಇದು ದಸರಾ ಹಬ್ಬದ ಒಳಗೆ ಅಂದರೆ ಎರಡು ಅಕ್ಟೋಬರ್ ಒಳಗೆ ನಿಮ್ಮ ಖಾತೆಗೆ ಬಂದು ಸೇರೋ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ. ಇದು ಗೃಹಲಕ್ಷ್ಮಿಯರಿಗೆ ಒಂದು ಸಿಹಿ ಸುದ್ದಿ. ಅಕ್ಟೋಬರ್ ಎರಡನೇ ತಾರೀಕಿನ ಒಳಗೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರಲಿದೆ ಅಂತ ಹೇಳ್ಬಹುದು. ಈಗ ಎರಡನೇ ಬ್ರೇಕಿಂಗ್ ನ್ಯೂಸು, ಎಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಮತ್ತೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತು ಅನರ್ಹ ಬಿ ಪಿ ಎಲ್ ಪಡಿತರ ಚೀಟಿ ರದ್ದಾಗ್ತಾ ಇದೆ, ದಂಡವನ್ನು ಹಾಕ್ತಾ ಇದ್ದಾರೆ. ಇದರ ಬಗ್ಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಮೊದಲಿಗೆ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಪತ್ತೆ ಮಾಡಲಾಗಿದೆ ವೀಕ್ಷಕರೇ, ಮೂರು ಲಕ್ಷ ಕಾರ್ಡುಗಳನ್ನ ರದ್ದು ಮಾಡಲಾಗಿದೆ. ಮತ್ತೆ ಎರಡನೇದಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಅನರ್ಹ ಪಡಿತರ ಚೀಟಿ ಪಡೆದುಕೊಂಡ ಸರ್ಕಾರಿ ನೌಕರರಿಗೆ ದಂಡವನ್ನು ಕೂಡ ಹಾಕಲಾಗಿದೆ ಎಂಬ ಮಾಹಿತಿ ಸಿಕ್ಕಿದೆ. ಮತ್ತೆ ಎರಡನೇದಾಗಿ ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಮೂರು ಲಕ್ಷ ಮೂರು ಲಕ್ಷಕ್ಕೂ ಹೆಚ್ಚು ಪಡಿತರ ಚೀಟಿಗಳನ್ನ ರದ್ದಾಗಿದ್ದಾವೆ ಅಂತ ಹೇಳಲಾಗಿದೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಅನ್ನಭಾಗ್ಯ ಅಕ್ಕಿ ಜೊತೆಗೆ ಅಂದ್ರೆ ಈಗ ಹತ್ತು ಕೆಜಿ ಅಕ್ಕಿ ಇದೆಯಲ್ಲ, ಹತ್ತು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿಯನ್ನ ಕೊಟ್ಟು ಐದು ಕೆಜಿ ಅಕ್ಕಿ ಬದಲಾಗಿ ರಾಗಿ ಅಥವಾ ಜೋಳ, ಅಂದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಜೋಳ ಮತ್ತು ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ರಾಗಿ ವಿತರಣೆ ಜೊತೆಗೆ ಆಹಾರ ಕಿಟ್ ಕೂಡ. ಅಂದರೆ ಇಲ್ಲಿ ಐದು ಕೆಜಿ ಅಕ್ಕಿ ಬದಲಾಗಿ ಎರಡು ಕೆಜಿ ಇಲ್ಲಿ ಜೋಳ ರಾಗಿ ಕೊಟ್ರೆ ಇನ್ನು ಮೂರು ಕೆಜಿದು ಏನ್ ಕೊಡ್ಬೇಕು ಅಂದ್ರೆ ಇಲ್ಲಿ ಸಕ್ಕರೆ ಆಗಿರ್ಬೋದು, ಅಗತ್ಯ ಆಹಾರ ಸಾಮಗ್ರಿಗಳು, ಅಡುಗೆ ಎಣ್ಣೆ, ಈ ತರ ಒಂದು ಪ್ರಸ್ತಾವನೆ ಸರ್ಕಾರದ ಮುಂದೆ ಬಂದಿತ್ತು. ಆದ್ರೆ ಅದನ್ನ ಅರ್ಧಕ್ಕೆ ನಿಲ್ಲಿಸಲಾಗಿತ್ತು. ಈಗ ಅದರ ಬಗ್ಗೆ ಸ್ವಲ್ಪ ಚರ್ಚೆಯನ್ನ ಇಲ್ಲಿ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದರ ಬಗ್ಗೆ ಪ್ರಸ್ತಾವನೆ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಮುಂದಿನ ಬರೋ ದಿನಗಳಲ್ಲಿ ಎಲ್ಲ ಒಂದು ಅನ್ನಭಾಗ್ಯ ಫಲಾನುಭವಿಗಳಿಗೆ ಆಹಾರ ಕಿಟ್ ಸಿಗಲಿದೆ. ಅಂದರೆ ಅನ್ನಭಾಗ್ಯ ಅಕ್ಕಿಯನ್ನ ಕಾಳಸಂತೆ ಮಾರಾಟ ಮಾಡೋದಕ್ಕೆ ಇಲ್ಲಿ ಸರ್ಕಾರ ಬ್ರೇಕ್ ಹಾಕಲಿದೆ ಎಂಬುವ ಒಂದು ಮಾಹಿತಿ ಇಲ್ಲಿ ಸಿಕ್ಕಿರುವಂತದ್ದು. ತುಂಬಾ ಜನರು ಅಕ್ಕಿಯನ್ನ ಪಡೆದುಕೊಂಡು ಅರ್ಧ ಅಕ್ಕಿ ತಾವು ಇಟ್ಕೊಂಡು ಅರ್ಧ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಸರ್ಕಾರ ಇದನ್ನ ಕಡಿವಾಣ ಹಾಕಲು ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಬದಲಾಗಿ ರಾಗಿ, ಜೋಳ ಮತ್ತೆ ಅಗತ್ಯ ಪೌಷ್ಟಿಕ ಆಹಾರ ಧಾನ್ಯಗಳು ಮತ್ತೆ ಕಿಟ್ ಅನ್ನ, ಆಹಾರ ಸಾಮಗ್ರಿಗಳನ್ನ ಈ ತರ ಕೊಡೋದ್ರ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಸೊ ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳು, ನೀವು ಕೂಡ ರೇಷನ್ ಕಾರ್ಡ್ ಪಡೆದುಕೊಂಡಿದ್ರೆ ನಿಮ್ಮ ಹತ್ರ ಬಿ ಪಿ ಎಲ್ ಇದ್ರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಅಂದ್ರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ಮತ್ತೆ ಅನರ್ಹ ಪಡಿತರ ಚೀಟಿಗಳನ್ನ ಪತ್ತೆ ಮಾಡಿ ರದ್ದು ಮಾಡುವಂತೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇನ್ನು ಮೂರನೇ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ನಿಮ್ಮ ಮನೆಗೂ ಕೂಡ ಶಿಕ್ಷಕರು ಬರ್ತಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೂ ಬರುತ್ತೆ. ಮನೆ ಮನೆಗಳ ಸಮೀಕ್ಷೆಯನ್ನ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಈಗಾಗಲೇ ನಿಮ್ಮ ಒಂದು ಮನೆಯ ಗೋಡೆಗಳ ಮೇಲೆ ಈ ತರ ಒಂದು ಸ್ಟಿಕರ್ ಅನ್ನ ಅಂಟಿಸಲಾಗಿರುತ್ತದೆ. ಆ ಒಂದು ಸ್ಟಿಕರ್ ಅನ್ನ ತೆಗೆಯಬೇಡಿ. ಎದಕ್ಕಂದ್ರೆ ಸರ್ಕಾರದಿಂದ ಶಿಕ್ಷಕರನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುತ್ತೆ. ಅವಾಗ ಅಲ್ಲಿ ಸಮೀಕ್ಷೆಯನ್ನ ಮಾಡ್ತಾರೆ. ಈ ಒಂದು ಸಮೀಕ್ಷೆಯಲ್ಲಿ ಆ, ಮದ್- ಮೊದಲಿಗೆ ಆ ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಅನ್ನು ಕೂಡ ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿಲ್ಲ ಅಂದ್ರೆ ಲಿಂಕ್ ಮಾಡುವ ಕಾರ್ಯವನ್ನು ಕೂಡ ಮಾಡಲಾಗುವುದು ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಆ, ಇಲ್ಲಿ ಬರೆದಿರುವಂತದ್ದು. ಬೇಕಾದ್ರೆ ನೀವು ನೋಡಬಹುದು, ಆ ಒಂದು ಫೋಟೋ ಕೂಡ ಇಲ್ಲಿ ಕ್ಲಿಯರ್ ಆಗಿ ಕೆಳಗಡೆ ಮೆನ್ಷನ್ ಮಾಡಿದ್ದಾರೆ ನೋಡಿ. ಸಮೀಕ್ಷೆ ಸಂದರ್ಭದಲ್ಲಿ ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಅನ್ನ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡುವ ಕಾರ್ಯವನ್ನ ಮಾಡ್ತೀವಿ ಅಂತ ಇಲ್ಲಿ ಬರೆಯಲಾಗಿದೆ. ಮತ್ತೆ ವೀಕ್ಷಕರೇ, ಅಷ್ಟು ಮಾತ್ರವಲ್ಲದೆ ನಿಮ್ಮ ಮನೆಗೆ ಶಿಕ್ಷಕರು ಬಂದಾಗ ನೀವು ಆ, ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತೆ ನಿಮ್ಮ B P L A P L ಪಡಿತರ ಚೀಟಿ ಮತ್ತೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ನಿಮ್ಮ ಪರಿಸ್ಥಿತಿ ಹೇಗಿದೆ ಎಲ್ಲವನ್ನು ಕೂಡ ಇಲ್ಲಿ ಕ- ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆ ನೀವು ಸರಿಯಾಗಿ ಉತ್ತರ ಕೊಡಿ. ಸಮೀಕ್ಷೆಗಾಗಿ ನಾಲ್ಕುನೂರ ಇಪ್ಪತ್ತು ಕೋಟಿ ರೂಪಾಯಿ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇದೆ. ಮತ್ತೆ ಆದಷ್ಟು ಎಚ್ಚರಿಕೆಯಿಂದ ಪ್ರತಿಯೊಬ್ಬರನ್ನು ಒಳಗೊಂಡಂತೆ ಸಮೀಕ್ಷೆ ನಡೆಸಿ ಸ- ಸರ್ಕಾರಕ್ಕೆ ಡಿಸೆಂಬರ್ ಒಳಗಾಗಿ ವರದಿಯನ್ನು ಸಲ್ಲಿಕೆ ಮಾಡಬೇಕು ಅಂತ ಈಗಾಗಲೇ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಮತ್ತೆ ವೀಕ್ಷಕರು, ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ಆ, ದಸರಾ ರಜೆ ಕೂಡ ಶುರುವಾಗ್ತಾ ಇದೆ. ಇದು ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಶಾಲೆ ಮಕ್ಕಳಿಗೆ ರಜೆ ಸೆಪ್ಟೆಂಬರ್ ಇಪ್ಪತ್ತು ಶನಿವಾರದಿಂದ ರಜೆ ಪ್ರಾರಂಭವಾಗಿ ಅಕ್ಟೋಬರ್ ಆರನೇ ತಾರೀಕಿನವರೆಗೂ ಶಾಲೆಗಳಲ್ಲಿ ರಜೆ ಇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಕರ್ನಾಟಕದ ಸರ್ಕಾರಿ ಮತ್ತು ಕೇಂದ್ರೀಯ ಮಂಡಳಿ ಶಾಲೆಗಳಿಗೆ, ಅಂದರೆ ಆಲ್ ಓವರ್ ಕರ್ನಾಟಕ ಗೋರ್ಮೆಂಟ್ ಮತ್ತು ಪಬ್ಲಿಕ್ ಪ್ರೈವೇಟ್ ಸ್ಕೂಲ್ಗಳು ಎಲ್ಲವೂ ಕೂಡ ಬಂದಿರಲಿದೆ. ಇಪ್ಪತ್ತನೇ ತಾರೀಕಿನಿಂದ ಆರು ಏಳನೇ ತಾರೀಕಿನವರೆಗೂ ಶಾಲೆಗಳಿಗೆ ರಜೆ. ಅಂದರೆ ಇಲ್ಲಿ ಚಿಕ್ಕ ಮಕ್ಕಳ ನರ್ಸರಿ ಎಲ್ ಕೆ ಜಿಯಿಂದ ಹಿಡಿದು ಎಸ್ ಎಸ್ ಎಲ್ ಸಿ ವರೆಗೂ ದಸರಾ ರಜೆಯನ್ನ ಕೊಡಲಾಗುತ್ತೆ ಎಂಬ ಮಾಹಿತಿ. ಇನ್ನು ಅಧಿಕೃತವಾಗಿ ಇನ್ನೂ ಕೂಡ ಮಾಹಿತಿ ಬಂದಿಲ್ಲ ವೀಕ್ಷಕರೇ. ಆದ್ರೆ ಆಲ್ಮೋಸ್ಟ್ ಈ ಒಂದು ನ್ಯೂಸ್ ಫೈನಲ್ ಆಗಿದೆ. ಮತ್ತೆ ಈ ಒಂದು ದಸರಾ ರಜೆ ಬಗ್ಗೆನೂ ಕೂಡ ಒಂದು ಆ, ಕೆಲವು ಶಾಲೆಗಳು ದಸರಾ ರಜೆಯನ್ನ ಕಡಿಮೆ ಮಾಡಿ ಅಕ್ಟೋಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಬರುವ ದೀಪಾವಳಿ ಮತ್ತು ಕ್ರಿಸ್ಮಸ್ಗೆ ರಜೆಯೊಂದಿಗೆ ಸಹ ಆ, ಸಹ ಇದನ್ನ ಸರಿಪಡಿ ಮಾಡಬಹುದು. ಕೆಲ ಶಾಲೆಗಳು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳನ್ನ ಮುಂದಿನ ವರ್ಷದ ಬೋರ್ಡ್ ಪರೀಕ್ಷೆಗಳಿಗೆ ಸಿದ್ಧಪಡಿಸಲು ಹೆಚ್ಚುವರಿ ತರಗತಿಗಳನ್ನು ನಡೆಸಬೇಕು ಅಂತಾನೂ ಕೂಡ ಒಂದು ಕೇಳ್ತಾ ಇದ್ದಾರಂತೆ. ಸೊ ಇನ್ನೂ ಇದು ಚರ್ಚೆ ನಡೀತಾ ಇದೆ. ಆದ್ರೆ ಸದ್ಯಕ್ಕೆ ಇಪ್ಪತ್ತನೇ ತಾರೀಕಿನಿಂದ ಅಕ್ಟೋಬರ್ ಆರನೇ ತಾರೀಕಿನವರೆಗೂ ಹತ್ತತ್ರ ಹದಿನಾರರಿಂದ ಹದಿನೇಳು ದಿನದವರೆಗೂ ರಜೆ ಕೊಡಬೇಕು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಇನ್ನು ಅಧಿಕೃತವಾಗಿ ಇನ್ನು ಎರಡು ಮೂರು ದಿನದಲ್ಲಿ ಇದರ ಬಗ್ಗೆ ಮಾಹಿತಿ ಬರುತ್ತೆ ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ಎಲ್ಲ ಅಪ್ಡೇಟ್ ಕೊಡ್ತೀವಿ ನಿಮಗೆ ಬಂದ್ಮೇಲೆ. ಮತ್ತೆ ಈಗ ಇನ್ನೊಂದು ಆರನೇ ಬ್ರೇಕಿಂಗ್ ನ್ಯೂಸ್, ಎರಡ್ನೂರು ರೂಪಾಯಿ ಟಿಕೆಟ್. ಸಿನಿ ಪ್ರಿಯರಿಗಂತೂ ಇದು ಭರ್ಜರಿ ಸುದ್ದಿ. ಎದಕ್ಕಂದ್ರೆ ಚಿತ್ರಮಂದಿರಗಳಲ್ಲಿ ಏಕರೂಪ ಟಿಕೆಟ್ ದರ ಜಾರಿ ಆಗ್ತಾ ಇದೆ. ಎರಡ್ನೂರು ರೂಪಾಯಿ ಟಿಕೆಟ್ ದರ ದಾಟುವಂತಿಲ್ಲ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಆದ್ರೆ ಕೆಲವು ನಿಯಮಗಳು ಕೂಡ ಇದ್ದಾವೆ. ಮೊದಲಿಗೆ ಒಂದು ಸಿನಿ ಪ್ರಿಯರಿಗೆ ಸಿಹಿ ಸುದ್ದಿ, ದುಬಾರಿ ಸಿನಿಮಾ ಟಿಕೆಟ್ ದರಕ್ಕೆ ಕಡಿವಾಣ ಹಾಕಲು ಸರ್ಕಾರ ಮುಂದಾಗಿದ್ದು, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಏಕರೂಪ ಟಿಕೆಟ್ ದರ ಜಾರಿಗೆ ತರೋದಾಗಿ ಹೇಳಿದ್ದು, ಸೆಪ್ಟೆಂಬರ್ ಹನ್ನೆರಡರಿಂದ ಈ ಒಂದು ಜಾರಿಗೆ ಬಂದಿದೆ. ಸೊ ಇದರ ಪ್ರಕಾರ ಎರಡ್ನೂರು ರೂಪಾಯಿ ಟಿಕೆಟ್ ದರ ದಾಟುವಂತಿಲ್ಲ. ಮಲ್ಟಿಪ್ಲೆಕ್ಸ್ಗಳಲ್ಲಿ, ಮಾಲ್ಗಳಲ್ಲಿ ಒಂದು ಸಿನಿಮಾ ಮೇಲೆ ಐದ್ನೂರು ಆರ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರು, ಇನ್ ಮುಂದೆ ಅದು ಇರೋದಿಲ್ಲ ಅಂತಾನೆ ಹೇಳ್ಬೋದು. ಎರಡ್ನೂರು ರೂಪಾಯಿ ಮಾತ್ರ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ನೆಕ್ಸ್ಟ್ ಅಪ್ಡೇಟ್ ನಿಮಗೆ ಕೊಡ್ತೀವಿ ಇದರ ಬಗ್ಗೆ. ಮತ್ತೆ ವೀಕ್ಷಕರೇ, ನೀವು ಕೂಡ ಏನಾದ್ರೂ ಮೊಬೈಲ್ ಫೋನ್ ಅನ್ನ ಇ ಎಂ ಐ ಮೇಲೆ ತಗೊಂಡಿದ್ರೆ, ನಿಮ್ಮ ಒಂದು ಇ ಎಂ ಐ ನೀವೇನಾದ್ರೂ ಪಾವತಿ ಮಾಡಲಿಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಫೋನ್ ಅನ್ನೇ ಲಾಕ್ ಮಾಡ್ತಾರೆ. ಹೌದು ವೀಕ್ಷಕರೇ, ಸಾಲ ಕಟ್ಟದೆ ಓಡಾಡುತ್ತಿರೋರಿಗೆ ಸದ್ಯವೇ ಆರ್ ಬಿ ಐ ಶಾಕ್ ಕೊಡಲಿದೆ. ಅಂದ್ರೆ ತುಂಬಾ ಜನ ದುಬಾರಿ ಐಫೋನ್ಸ್ ಗಳಾಗಿರ್ಬೋದು, ಲಕ್ಷ ರೂಪಾಯಿದು ಮೊಬೈಲ್ ಫೋನ್ಸ್ ಗಳನ್ನ ಇ ಎಂ ಐದಲ್ಲಿ ತಗೊಂತಾರೆ. ಆದ್ರೆ ಬ್ಯಾಂಕ್ಗಳಿಗೆ ಇ ಎಂ ಐ ಕಟ್ಟದೆ ಕಾಡಿಸ್ತಾರೆ. ಅಂತವರಿಗೆ ಆರ್ ಬಿ ಐ ಶಾಕ್ ಕೊಡಲು ಮುಂದಾಗಿದೆ.
ಮಾಸಿಕ ಕಂತಿನಲ್ಲಿ ಅಂದರೆ ಇ ಎಂ ಐ ಮೂಲಕ ಪಾವತಿಸುತ್ತೇನೆ ಎಂದು ಭರವಸೆ ನೀಡಿ ಮೊಬೈಲ್ ನೀವು ಖರೀದಿ ಮಾಡಿದ್ದರೆ, ಆ ಒಂದು ಸಾಲವನ್ನ ಕಟ್ಟದೆ ಓಡಾಡುತ್ತಿದ್ದರೆ ನಿಮ್ಮ ಮೊಬೈಲ್ ಫೋನ್ ಲಾಕ್ ಮಾಡ್ತಾರೆ. ಹೌದು, ಭಾರತದಲ್ಲಿ ಮಾರಾಟವಾಗುವ ಮೊಬೈಲ್ ಸೇರಿ ಗ್ರಾಹಕ ಬಳಕೆ ಎಲೆಕ್ಟ್ರಾನಿಕ್ ಉಪಕರಣಗಳ ಪೈಕಿ ಮೂರನೇ ಒಂದು ಪರ್ಸೆಂಟ್ ಜನರು ಇ ಎಂ ಐ ಮೂಲಕವೇ ಖರೀದಿ ಮಾಡ್ತಾರೆ. ಒಟ್ಟು ನಮ್ಮ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನರು ಇ ಎಂ ಐ ಮೂಲಕ ಮೊಬೈಲ್ ಫೋನ್ ಅನ್ನ ಖರೀದಿ ಮಾಡಿ ಸಕಾಲಕ್ಕೆ ಪಾವತಿ ಮಾಡ್ತಾ ಇಲ್ಲ. ಹೀಗಾಗಿ ಇದಕ್ಕೆ ಕಡಿವಾಣ ಹಾಕಲು ಆರ್ ಬಿ ಐ ಮುಂದಾಗಿದ್ದು, ಸಾಲ ಮರುಪಾವತಿ ಮಾಡುವಾಗ ಗ್ರಾಹಕರು ಏನಾದರೂ ಫೇಲ್ ಆದ್ರೆ ಅಂತವರ ಮೊಬೈಲ್ ಫೋನ್ಗಳನ್ನ ಲಾಕ್ ಮಾಡುವ ಅವಕಾಶ ಸಾಲದಾತ ಸಂಸ್ಥೆಗಳಿಗೆ ನೀಡಲು ಆರ್ ಬಿ ಐ ಮುಂದಾಗಿದೆ ಅಂತ ಇಲ್ಲಿ ಹೇಳಲಾಗಿದ್ದು, ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಅಂದರೆ ನೀವೇನಾದ್ರೂ ಸಾಲ ಪಾವತಿ ಮಾಡಲಿಲ್ಲ ಅಂದ್ರೆ, ಇ ಎಂ ಐ ಏನಾದ್ರೂ ತಿಂಗಳು ತಿಂಗಳು ಪಾವತಿ ಮಾಡಲಿಲ್ಲ ಅಂದ್ರೆ ಬ್ಯಾಂಕ್ನವರು ಸಾಫ್ಟ್ವೇರ್ ಮೂಲಕ ನಿಮ್ಮ ಮೊಬೈಲ್ ಅನ್ನ ಲಾಕ್ ಮಾಡ್ತಾರೆ. ಆವಾಗ ಆ ಮೊಬೈಲ್ ನೀವು ಏನು ಕೂಡ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಬ್ಯಾಂಕ್ನವರೇ ಬಂದು ಅದನ್ನ ರೀಓಪನ್ ಅಂದ್ರೆ ಲಾಕ್ ಅನ್ಲಾಕ್ ಮಾಡೋವರೆಗೂ ಅದು ಲಾಕ್ ಆಗೇನೆ ಇರುತ್ತೆ. ನೀವು ಎಲ್ಲಿ ಹೋದ್ರೂ ಕೂಡ ಲಾಕ್ ಓಪನ್ ಆಗೋದಿಲ್ಲ ಅಂತ ಹೇಳಲಾಗಿದೆ. ಸೊ ಇದು ಒಂದು ಹೊಸ ನಿಯಮ ಭಾರತದಲ್ಲಿ ಜಾರಿಗೆ ಬರ್ತಾ ಇದೆ. ಮತ್ತಷ್ಟು ಹೊಸ ಅಪ್ಡೇಟ್ಗಳು ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ. ವಿಡಿಯೋನ ಇಷ್ಟವಾದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಮನಸ್ಸಿಗೆ ಏನಿದ್ರು ಕಮೆಂಟ್ ಮಾಡಿ.